ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. KPSC ಇತ್ತೀಚೆಗಷ್ಟೇ ಆಯೋಗದ ಅನುಮೋದನೆಗೆ ಕೆಲವೊಂದಿಷ್ಟು ಆಯ್ಕೆ ಪಟ್ಟಿಗಳನ್ನು ಕಳಿಸಿಕೊಟ್ಟಿದೆ. ಸೊ ಅದರಲ್ಲಿ ಯಾವ್ಯಾವ ಒಂದು ಆಯ್ಕೆ ಪಟ್ಟಿಗಳಿದೆ ಆ್ಯಂಡ್ ತುಂಬಾ ಪ್ರಮುಖವಾಗಿ ಕೇಳಿದಂಥ ನೀವು ಪ್ರಶ್ನೆಯನ್ನು ಕೇಳಿದಂಥದ್ದು ಕೂಡ ಆಯ್ಕೆ ಪಟ್ಟಿ ಸಲ್ಲಿಕೆ ಆಗಿದೆ. ಅಂದಾಗೆ ಯಾವೆಲ್ಲ ಆಯ್ಕೆ ಪಟ್ಟಿಗಳು ಆಯೋಗದ ಅನುಮೋದನೆಗೆ ಸಲ್ಲಿಕೆ ಆಗಿದೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ಇದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಇಲಾಖೆದು ಪರಿಷ್ಕೃತ ಅಂತಿಮ ಆಯ್ಕೆ ಪಟ್ಟಿ, ಅದನ್ನ 29/9ಕ್ಕೆ ಕಳಿಸಲಾಗಿದೆ. ಅದಾದ್ಮೇಲೆ ಕಾರ್ಖಾನೆಗಳು ಮತ್ತು ಬಾಯ್ಲರ್ಗಳ ಕೈಗಾರಿಕಾ ಸುರಕ್ಷತೆ ಮತ್ತು ಸ್ವಾಸ್ಥ್ಯ ಇಲಾಖೆಯಲ್ಲಿನ ಕಾರ್ಖಾನೆಗಳ ಸಹಾಯಕ ನಿರ್ದೇಶಕರು ಹೈದರಾಬಾದ್ ಕರ್ನಾಟಕ 2 ಹುದ್ದೆಗಳದು 1/3 ಲಿಸ್ಟ್ ಅನ್ನ ಈಗ 27ನೇ ತಾರೀಕು ಕಳಿಸಿರುವಂತದ್ದು. ಅಂಡ್ ಅದಾದ್ಮೇಲೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿನ ಸಹಾಯಕ ಇಂಜಿನಿಯರ್ ಹುದ್ದೆಗಳದು ಸಿವಿಲ್, ಅದು 8 ಹುದ್ದೆಗಳದು 1:3 ಅಂದ್ರೆ ಅರ್ಹತಾ ಪಟ್ಟಿಯನ್ನ ಈಗ ಕಳಿಸಿಕೊಡಲಾಗಿದೆ 27ನೇ ತಾರೀಕು. ಅಂಡ್ ಭೂಮಾಪನ ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆಯಲ್ಲಿನ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರು, ಅದು ಕೂಡ 1/3 ಲಿಸ್ಟು 27ನೇ ತಾರೀಕು ಸಬ್ಮಿಟ್ ಮಾಡಲಾಗಿದೆ. ಅಂಡ್ ಅದಾದ್ಮೇಲೆ ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆಯಲ್ಲಿನ ಸಹಾಯಕ ನಿರ್ದೇಶಕರು, ಅದು 3 ಹುದ್ದೆಗಳು, ಅದು ಕೂಡ 1/3 ಲಿಸ್ಟ್ ಅನ್ನ ಆಯೋಗದ ಅನುಮೋದನೆಗೆ ಕಳಿಸಲಾಗಿದೆ. ಅಂಡ್ ಎಲ್ಲದಕ್ಕಿಂತ ತುಂಬಾ ಇಂಪಾರ್ಟೆಂಟ್, ತುಂಬಾ ಜನ ಕೇಳ್ತಾನೆ ಇದ್ರಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿನ ಪತ್ರಾಂಕಿತ ವ್ಯವಸ್ಥಾಪಕರು ಮತ್ತು ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ, ಈ ಒಂದು ಹುದ್ದೆಗಳದ್ದು ಗ್ರೂಪ್ ಬಿ ರಿಸಲ್ಟು ಹೈದರಾಬಾದ್ ಕರ್ನಾಟಕ 19 ಹುದ್ದೆಗಳದ್ದು 1/3 ಲಿಸ್ಟನ್ನು 30/10/2025ಕ್ಕೆ ಆಯೋಗದ ಅನುಮೋದನೆಗೆ ಕಳಿಸ್ಕೊಡ್ಲಾಗಿದೆ. ಅಂದ್ರೆ ಈಗ ಇದು HK list ಆಯ್ತು 1/3. ಹಾಗಾದ್ರೆ ನಾನ್ HK ಯಾವಾಗ ಬರುತ್ತೆ ಅಂತಂದ್ರೆ as soon as non HKದು ಕೂಡ ಬಿಡ್ತಾರೆ. ಒಟ್ಟಾರೆಯಾಗಿ ಈ ಎಲ್ಲ ಮೇಲ್ಕಂಡಂತ ಎಲ್ಲ ಒಂದು ಆಯ್ಕೆ ಪಟ್ಟಿಗಳನ್ನು ಈಗಾಗಲೇ ಕಳಿಸಿಕೊಡಲಾಗಿದೆ. ಅಂದ್ರೆ ಈ ಆಯ್ಕೆ ಪಟ್ಟಿ ಕಳಿಸಿಕೊಟ್ಟ ಒಂದು 10ರಿಂದ 12 ದಿನದಲ್ಲಿ ಅಥವಾ ಅದಕ್ಕಿಂತ ಕಡಿಮೆನೆ ಬೇಗ ರಿಸಲ್ಟ್ ಅನ್ನ ಅನೌನ್ಸ್ ಮಾಡ್ಬೋದು. ಅಂದ್ರೆ ಆಯ್ಕೆ ಪಟ್ಟಿಯನ್ನ ಪಬ್ಲಿಷ್ ಮಾಡ್ತಾರೆ. ಸೊ ವೇಟ್ ಮಾಡ್ತಾರೆ. And group B result non HKದು ಕೂಡ ಆಸ್ ಸೂನ್ ಆಸ್ ಅದು ಕೂಡ ಆಗುತ್ತೆ. ಒಟ್ಟಾರೆಯಾಗಿ KPSC ಇಂದ ಇಷ್ಟು ಆಯ್ಕೆ ಪಟ್ಟಿಗಳನ್ನ ಸಲ್ಲಿಕೆ ಮಾಡಲಾಗಿದೆ. ಧನ್ಯವಾದಗಳು.